ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ Rayarabhaktha ಅನ್ನುತ್ತಾ ಒಂದು ವಿಶೇಷವಾದಂತಹ ಒಂದು ಕಾರ್ಯವನ್ನ ನಮ್ಮಿಂದ ಮಾಡಿಸಿಕೊಳ್ಳುವಂತಹ ರಾಯರಿಗೆ ಹಾಗೂ ರಾಯರಲ್ಲಿ ನೆಲೆಸಿರುವಂತಹ ರಾಮದೇವರಿಗೆ, ರಾಮನ ಅಣತಿಯಂತೆ ನಡೆಯುತ್ತಿರುವಂತಹ ವಾಯುದೇವರಿಗೆ ಎಲ್ಲರಿಗೂ ಈ ಒಂದು ಸಂಚಿಕೆ ಸಮರ್ಪಣೆ ಮಾಡುತ್ತಾ ನಾವೊಂದು ವಿಶೇಷವಾದಂತಹ ಮಾತನ್ನ ಇಲ್ಲಿ ಚರ್ಚಿಸಲೇಬೇಕು. ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಬಹು ಮುಖ್ಯವಾಗಿ ನಮ್ಮ ಡಾಕ್ಟರ್ ಕೃಷ್ಣಾಚಾರ್ಯ ಕೆಂಪದಳ್ಳಿ ಅವರು ಸಂಕ್ಷಿಪ್ತವಾಗಿ ನಮಗೆ ಸಹಕಾರವನ್ನು ಕೊಟ್ಟು ಯಾವುದೇ ರೀತಿಯ ಯಾವಾಗಾದರೂ ಅವರ ಬಿಡುವ ಸಮಯದಲ್ಲಿ ನಮಗೆ ಒಂದು ಸಂಕ್ಷಿಪ್ತವಾಗಿ ಎಲ್ಲ ಒಂದು ವಿಷಯ ತಗೊಂಡ್ರೆ ಅದನ್ನ ಸಂಕ್ಷಿಪ್ತವಾಗಿ ಹೇಳ್ಕೊಂತ ಬರ್ತಾರೆ. ಅವ್ರಿಗೆ ಧನ್ಯವಾದ ಅರ್ಪಿಸ್ತೇನೆ. ಮತ್ತು ನಮ್ಮ ಬಾಳಲ್ಲಿ ಎಷ್ಟೋ ಜನ ನಾವು ಒಳ್ಳೇದನ್ನ ಬಯಸ್ತಾ ಇರ್ತೀವಿ. ಅಂದ್ರೆ ಪ್ರತಿಯೊಂದ ಹೆಜ್ಜೆಯಲ್ಲೂ ನಾವು ಒಳ್ಳೇದ್ ಮಾಡ್ಬೇಕು, ನಮಗ್ ನೋವಾದ್ರೂ ಪರವಾಗಿಲ್ಲ, ಬೇರೆಯವ್ರಿಗೆ ಒಳ್ಳೇದಾಗ್ಬೇಕು ಅನ್ನುವ ಒಂದು ಸಂಗಡ ಒಂದು ಕಡೆ ಇರುತ್ತೆ. ಇನ್ನೊಬ್ರು ಒಂದು ಕಡೆ ಇರುತ್ತೆ, ನಾವು ಚೆನ್ನಾಗಿರ್ಬೇಕು, ಬೇರೆಯವ್ರು ಏನಾದ್ರೂ ಪರವಾಗಿಲ್ಲ ಅನ್ನೋ ಸಂಗಡನೂ ಕೂಡ ಇರುತ್ತೆ. ಯಾಕಂದ್ರೆ ಒಳ್ಳೇದಿದ್ಮೇಲೆ ಕೆಟ್ಟದಿರ್ಲೇಬೇಕು. ಅವೇ ಕೂಡ ನಮ್ಗೆ ಪ್ರಾಮುಖ್ಯ ಗೊತ್ತಾಗೋದು ಒಳ್ಳೇದು ಕೆಟ್ಟದು ಅನ್ನೋದು. ಆದ್ರೆ ಅವರವರ ಕರ್ಮಾನುಸಾರ ನಡೀತಾ ಇರ್ತಾರೆ. ಬಟ್ ನಮ್ಮ ಕೆಲಸ ಏನು, ನಮ್ಮ ಕರ್ಮಾನುಸಾರ ಆದಷ್ಟು ನಾವು ತಪ್ಪು ಮಾಡದೆ ಇರಕ್ ಸಾಧ್ಯನೇ ಇಲ್ಲ, ಆದಷ್ಟು ಕಮ್ಮಿ ಮಾಡುವಂತಹದ್ದು ಮಾಡಿಕೊಂಡ್ರೆ ಒಳ್ಳೇದಾಗತ್ತೆ. ಹಾಗಾದ್ರೆ ಈ ಒಂದು ಭಕ್ತಿಪೂರ್ವಕವಾಗಿರೋರ್ಗೆ ಹಾಗೂ ಒಂದು ಸನ್ನಡತೆಯಲ್ಲಿ ನಡೆಯೋರ್ಗೆ, ಒಂದು ಸಾತ್ವಿಕವಾಗಿ ನಡೆಯೋರ್ಗೆ ಯಾಕೆ ಬಹಳ ಕಷ್ಟ, ಹೆಜ್ಜೆ ಹೆಜ್ಜೆಗೂ ಕಷ್ಟ. ಬೇರೆಯವ್ರಿಗೆ ರಹದಾರಿ ಒಂದು ರಾಜ್ಯದಾರಿ ಸಿಗುತ್ತೆ ಬೇರೆಯವ್ರಿಗೆ, ಅಂದ್ರೆ ಅದನ್ನ ಹೋಲಿಸೋದು ನಮ್ಗೆ ಸಾಧ್ಯವಿಲ್ಲ. ಯಾಕಂದ್ರೆ ನಾವು ಎದುರುಗಡೆ ಒಂದ್ ಸ್ವಲ್ಪ ಹೋಲಿಸ್ಕೊಂತೀವಿ ಜನನ್ನ, ಅವ್ರು ತುಂಬಾ ಚೆನ್ನಾಗಿದ್ದಾರೆ, ಒಂದು ಮನೆಯಲ್ಲಿ ಒಂದು ದೇವರಿಗೆ ಫೋಟೋಗೆ ದೀಪ ಹಚ್ಚಲ್ಲ ಅನ್ನೋ ಸಾಮಾನ್ಯ ಮಾತು, ಅಂದ್ರೆ ಅವ್ರು ತುಂಬಾ ಚೆನ್ನಾಗಿದ್ದಾರೆ, ನಾವ್ಯಾಕೆ ಇಷ್ಟು ದೇವರ ಹಿಂದೆ ಬಿದ್ದಿದೀವಿ, ಪ್ರತಿ ಕ್ಷಣವೂ ದೇವರನ್ನ ಮಾಡ್ತೇವೆ, ಒಳ್ಳೇದನ್ನ ಬಯಸ್ತೀವಿ, ಆದ್ರೂ ಕೂಡ ಒಳ್ಳೇದಾಗ್ತಿಲ್ಲ ಅನ್ನೋದು ಬಹಳಷ್ಟು ಜನರ ಕೂಗು, ಒಂದು ನೋವು ಕೂಡ. ಸೊ ಅದರ ಬಗ್ಗೆ ಹೇಳೋದಾದ್ರೆ ಗುರುಗಳೇ.
ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಯಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಜಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಜಮಸದಜೇಯಂ ಶ್ರೀಸಹಾಯಂ ಭಜೇಯಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸಾಮಾನ್ಯವಾಗಿ ಕೆಟ್ಟವರಿಗೆ ಪ್ರಶ್ನೆ ಬರೋದು ಅಂತ ಇಲ್ವೇ ಇಲ್ಲ.
<laughs>
ನಮಗ್ ಯಾಕೆ ಕೆಟ್ಟದಾಗ್ತಾ ಇದೆ ಅಂತ ಅವ್ರು ಕೇಳೋದಿಲ್ಲ ಅಂತ.
ಹೇಳೋದು.
ಯಾಕೆಂದ್ರೆ ನಮ್ಗೆ ಯಾವಾಗ್ಲೂ ಒಳ್ಳೇದೇ ಆಗುತ್ತೆ, ದೇವ್ರು ನಂಬಿರೋ ನಿಮ್ಗೆ ಇದೆಲ್ಲ ಕಷ್ಟ ಅಂತ ಬೈತಾ ಇರ್ತಾರೆ.
ಹ್ಮ್
ಅದೆಷ್ಟು ಅಂದ್ರೆ ದೇವರೇ ತೋರಿಸ್ಬಿಟ್ಟಿದ್ದಾನೆ, ನನಗೆ ಕಷ್ಟ ಬಂತು ಅಂತ.
ಹ್ಮ್
ದೇವ್ರು ಯಾವುದೇ ಅವತಾರ ತಗೊಳ್ಳಿ, ಕಷ್ಟಪಟ್ಟಿದ್ದೇ ಜಾಸ್ತಿ. ನಾವ್ ಇವತ್ತಿನ ದಿವಸ ಕೃಷ್ಣ ರಾಮನನ್ನು ನೆನಪಿಸ್ಕೊಳ್ತೀವಿ.
ನಾವು ಅಯೋಧ್ಯ ರಾಮ ಮಂದಿರ ನೆನಪಿಸ್ಕೊಂಡ್ರು ಸಾಕು, ಒಂದ್ ಮಂದಿರ ಆಗ್ಲಿಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾರೆ. ರಾಮಚಂದ್ರ ಏನ್ ತೋರಿಸಿದ್ದಾನೆ ಅಂದ್ರೆ, ಒಳ್ಳೆತನಕ್ಕೆ ನಿಧಾನಕ್ಕೆ ಬೆಲೆ ಬರೋದು, ಬಂದ್ರೆ ಶಾಶ್ವತ, ಅದ್ ಎಂದಿಗೂ ಹೋಗಲ್ಲ ಅಲ್ಲಿವರೆಗೂ. ಈಗ ರಾಮಚಂದ್ರನ್ ತಗೊಳ್ಳಿ, ಪಾಪ ಅವನ್ ಎಷ್ಟು ಒಳ್ಳೆಯವನು, ಆದ್ರೆ ಕೈಕೇಯಿಯಿಂದಾಗಿ ಎಷ್ಟು ಕಷ್ಟಪಟ್ಟ, ವನವಾಸಕ್ಕೆ ಹೋದ, ಎಂಥ ಕಷ್ಟ ಆಯ್ತು. ಹಾಗೆ ಕುಂತಿದೇವಿ ಒಂದು ಮಾತನ್ನ ಹೇಳ್ತಾಳೆ ಕೃಷ್ಣನ ಬಳಿ, ಏನ್ ಬೇಕು ನಿನಗ್ ವರ? ಆಗ ಸಾಮಾನ್ಯವಾಗಿ ಕೃಷ್ಣ ಕೇಳಿದ್ಮೇಲೆ ವರ ಏನ್ ಕೇಳ್ತಾರೆ, ಏನಿಲ್ಲ ಮೋಕ್ಷ ಕರ್ಕೊಂಡು ಹೋಗ್ಬಿಡು ಅಂತ. ನಮ್ಗೆ ಮೋಕ್ಷ ಅಂದ್ರೆ ಗೊತ್ತಿಲ್ದಾರೆ ನಾವು ಕೇಳಲ್ಲ ಅಷ್ಟೇ. ನಿಜ ನಮ್ಗೆ ಏನೋ ಒಂದ್ ದುಡ್ಡು, ಮನೆ, ಆಸ್ತಿ ಪಾಸ್ತಿ ಇದನ್ನ ಕೇಳ್ತೀವಿ ಅಷ್ಟೇ. ಅದೇ ಮೋಕ್ಷ ಕೇಳ್ಬೇಕು. ಅದು ಕುಂತಿದೇವಿ ಕೇಳ್ತಾಳೆ, ಮೋಕ್ಷನೂ ಬೇಡ ಏನು ಬೇಡ, ಮತ್ತೇನ್ ಬೇಕು? ವಿಪದ ಸಂತೋನ ಶಶ್ವತ್ ಅಂತ ಕೇಳ್ತಾಳೆ. ವಿಪದ ಅಂದ್ರೇನು? ವಿಪತ್ತು ಜಾಸ್ತಿ ಬರ್ಲಿ ಅಂತ. ಇದೇನಿದು, ಕುಂತಿ ಜೀವನದಲ್ಲೇ ಕಷ್ಟಪಟ್ಟಿದ್ ಜಾಸ್ತಿ. ಈ ಕಡೆ ಗಂಡ ಇಲ್ಲ, ಈ ಕಡೆ ಮಕ್ಕಳನ್ನ ಸಾಕ್ಬೇಕು, ಎಷ್ಟು ಕಷ್ಟ ಕುಂತಿದೇವಿಗೆ. ಆದ್ರೆ ಮಕ್ಕಳೇನೋ ತುಂಬಾ ಶಕ್ತಿವಂತರಾಗಿದ್ರು, ಆದ್ರೆ ಅಧಿಕಾರ ಇಲ್ಲದೆ ಇದ್ರೆ ಬೆಲೆ ಇಲ್ಲ ಜಗತ್ನಲ್ಲಿ. ಈ ಕಾಲದಲ್ಲಿ ನಾವು ನೋಡ್ತೀವಿ, ಅಧಿಕಾರ ಇಲ್ಲದೆ ಇದ್ರೆ ಬೆಲೆ ಇಲ್ಲ. ಏನ್ ಓದಿರ್ಲಿ, ಏನ್ ಬೇಕಾದಿರ್ಲಿ, ಅಧಿಕಾರ ಬೇಕು ಅಂತ. ಅಧಿಕಾರ ಇರ್ಲಿಲ್ಲ, ಕೌರವರು ಮೋಸ ಮಾಡ್ಬಿಟ್ರು. ಆದ್ರೆ ಕುಂತಿದೇವಿ ಕೊನೆ ಕೇಳೋದ್ ಮಾತ್ರ ಕೃಷ್ಣನ ಬಳಿ, ಏನ್ ಬೇಕಾರಾಗ್ಲಿ, ನನಗ್ ವಿಪತ್ತುಗಳು ಬರ್ಲಿ, ಹೇಳು ಕುಂತಿ, ನಿನ್ ಮನಸ್ಸಲ್ಲಿ ಏನಿದೆ ಆ ಅಭಿಪ್ರಾಯ ಹೇಳು, ಯಾಕೆ ನೀನು ಕಷ್ಟಗಳನ್ನ ಬೇಡ್ತಾ ಇದೀಯ? ಯಾರು ಒಳ್ಳೆಯವ್ರ ಕಷ್ಟನ್ ಬೇಡಲ್ಲ, ಯಾಕೆ ಬೇಡ್ತಾ ಇದೀಯ ನೀನು ಅಂದ್ರೆ, ಅದು ನಿನ್ ಮೇಲ್ ಭಕ್ತಿ ಹೊರಟೋಗ್ಬಿಟ್ರೆ ನನಗೆ ಸರಿ ಹೋಗೋಲ್ಲ, ಯಾಕೆಂದ್ರೆ ನೀನ್ ದುಡ್ಡು ಬಂದು ಕೊಡಿಸ್ಬಿಟ್ರೆ ಒಳ್ಳೆ ಅಧಿಕಾರ ಸಿಕ್ತು ಅಂದ್ರೆ ದೇವರನ್ನ ಮರೆಯೋದೇ ಜಾಸ್ತಿ, ಹಾಗಾದ್ರೆ ಸ್ವಲ್ಪ ಕಷ್ಟ ಇರ್ಲಿ ಅಂತ ಕೇಳೋದಿದೆ. ಅದು ಇವಳು ಬರೀ ಕಷ್ಟನೇ ಇರ್ಲಿ ಅಂತ. ಅಂದ್ರೆ ಅವಳ ವ್ಯಕ್ತಿತ್ವ ಬೇರೆ, ನಾವೇನ್ ಕುಂತಿ ದೇವಿ ತರ ಆಗ್ಲಿಕ್ಕ ಸಾಧ್ಯ ಇಲ್ಲ, ಬಾಯಿ ಮಾತಿಗೆ ಹೇಳ್ಬೋದಷ್ಟೇ. ಆದ್ರೆ ಕಷ್ಟಗಳನ್ನೋದು ಅದು ದೇವರು ಕೊಟ್ಟೇ ಕೊಡ್ತಾರಂತೆ. ಯಾಕೆ ಕೊಡ್ತಾನೆ ಅಂದ್ರೆ, ಅದು ಒಳ್ಳೆಯವ್ರಿಗೆ ಅದು ಚಿನ್ನ ಕಾಯಿಸ್ಬೇಕು, ಹಳೆ ಚಿನ್ನ ಆಗ್ಬಿಟ್ಟಿರುತ್ತೆ, ಚೆನ್ನಾಗಿ ಬೆಂಕಿಗೆ ಹಾಕಿದಾಗ ಫಳ ಫಳ ಹೊಳೆಯುತ್ತೆ. ಆದ್ರೆ ಆ ಕೊಳೆ ಎಲ್ಲ ಸೇರ್ಕೊಂಡಿರತ್ತಲ್ಲ, ಸ್ವಲ್ಪ ಕೊಳೆನೂ ಕೂಡ ಉಳ್ಕೊಂಬಾರ್ದು ಅಂತ. ಹಾಗೆ ಜೀವನದಲ್ಲೆಲ್ಲ ಕಷ್ಟ ಕೊಟ್ಟು ಕೊಟ್ಟು ಮನಸ್ಸನ್ನು ಎಷ್ಟು ಚೆನ್ನಾಗಿ ಮಾಡ್ಬೋದೋ ಅಷ್ಟು ಚೆನ್ನಾಗಿ ದೇವರ ಕಡೆ ವಾಲಿಸ್ಕೊಂಡು ದೇವರು ಕೊನೆಗೆ ನಮ್ಮನ್ನ ಒಳ್ಳೆ ದಾರಿಗೆ ಸಾಕ್ತಾನೆ. ನಮ್ ಗುರುಗಳು ಒಂದು ಉದಾಹರಣೆ ಹೇಳ್ತಾ ಇದ್ರು ಇದಕ್ಕೆ, ಏನಂದ್ರೆ ನಾವು ಎಂದಿಗೂ ಕೂಡ ಭಗವಂತನನ್ನ ಎಂಥ ಸಂದರ್ಭದಲ್ಲೂ ಬಿಡಬಾರ್ದು ಅಂತ. ಯಾಕಂದ್ರೆ ನಾವು ದೇವರ ಧ್ಯಾನ ಮಾಡ್ತೀವಿ, ದೇವರ ಜಪ ಮಾಡ್ತೀವಿ, ಎಷ್ಟು ಜಪ ಮಾಡಿದೀವಿ ನಮ್ಗೆ ಗೊತ್ತಿಲ್ಲ. ಎಷ್ಟೋ ಜನ ಪ್ರಶ್ನೆಗಳನ್ನು ಕೇಳ್ತಾನೆ ಇರ್ತಾರೆ, 108 ದೀಪ ಹಚ್ಚಾಯ್ತು, ಲಕ್ಷ ದೀಪ ಹಚ್ಚಾಯ್ತು, 10 ವರ್ಷ ಸೇವೆ ಆಯ್ತು, ಇನ್ನೂ ದೇವ್ರ ಕಷ್ಟ ಕೊಡ್ತಾನೆ ಗುರುಗಳೇ, ಏನ್ ಪರಿಹಾರ ಇದಕ್ಕೆ ಅಂತ. ಅಂದ್ರೆ ಖಂಡಿತ ಪರಿಹಾರ ಮಾಡ್ತಾನೆ. ಹೇಗೆ ಅಂದ್ರೆ, ತಾಯಿ ಮಗುವಿನ ಒಂದು ಉದಾಹರಣೆ ಕೊಡ್ತಾರೆ. ಮಗು ಜೋರಾಗಿ ಅಳ್ತಾ ಇದೆ ಮನೆಯಲ್ಲಿ, ತಾಯಿಗೆ ಸಮಾಧಾನ ಮಾಡ್ಬೇಕು, ಬಂದ್ಲು, ಸಮಾಧಾನ ಮಾಡಿದ್ಲು, ಮಗು ಅಳು ನಿಲ್ಲಿಸ್ಲಿಲ್ಲ.
ಕೊನೆಗೇನೋ ತಂದು ಕೊಟ್ಲು, ಅಳು ನಿಲ್ಲಿಸ್ತು. ಇದು ಒಂಥರ ಆಯ್ತು. ಅದೇ ಮಗು ಒಂದ್ಸರಿ ಚೇಷ್ಟೆ ಮಾಡ್ತು, ಏನೋ ಕಿತಾಪತಿ ಮಾಡ್ತು. ಕಿತಾಪತಿ ಮಾಡಿದ ಕೂಡ್ಲೆ ತಾಯಿ ಬಂದು ಗದರಿದ್ಲು, ಸಿಟ್ಟು ಮಾಡ್ಕೊಂಡು ಒಂದ್ ಎರಡೇಟ್ ಜೋರಾಗಿ ಏಟನ್ನು ಕೊಟ್ಲು. ಕೊಟ್ಟು ಕೂಡ್ಲೆ ಮಗು ಏನ್ ಮಾಡ್ತು, ಅಯ್ಯೋ ನನಗ್ ಕಷ್ಟ, ಇವಳು ಸಹವಾಸ ಬೇಡ ಅಂತ ಮನೆಯಿಂದ ಹೊರಗಡೆ ಹೊರಟು ಬಿಡುತ್ತಾ? ಹೊರಡಲ್ಲ. ಯಾಕೆಂದ್ರೆ ತಪ್ಪು ಮಾಡಿದೆ ಮಗು. ತಪ್ಪು ಮಾಡಿದ್ದಕ್ಕೆ ತಾಯಿ ಶಿಕ್ಷೆ ಕೊಡ್ಬೇಕು. ಒಂದ್ ಎರಡು ಪೆಟ್ಟು ಬೀಳತ್ತೆ, ಸರಿಯಾಗಿ ಬಿತ್ತು. ಆದ್ರೆ ಮಗು ಹತ್ಕೊಂಡು ಹೊರಗಡೆ ಹೋಗ್ಬಿಟ್ರೆ ಆಗ ತಾಯಿ ಏನ್ ಮಾಡ್ತಾಳೆ, ಏ ಹೋಗ್ಬೇಡ ಬಾಯಿಲಿ ಅಂತ ತಕ್ಷಣ ಓಡೋಗಿ ಎಳ್ಕೊಂಬಂದು ಹಿಡ್ಕೊಂತಾಳೆ, ಹಿಡ್ಕೊಂಡ್ ಬಂದು ಪೋಷಿಸ್ತಾಳೆ. ಆದ್ರೆ ಮಗುವಿಗ್ ಮಾತ್ರ ವಸ್ತುತಃ ಮಗು ಏನು ಹೊರಡಲ್ಲ. ಹಾಗೆ ಏನ್ ಮಾಡುತ್ತೆ, ಮಗು ಎರಡೇಟ್ ಹೊಡೆದ್ಮೇಲೆ ತಾಯಿ ಸೆರಗನ್ನು ಹಿಡ್ಕೊಂಡೇ ಪಕ್ಕಕ್ಕೆ ಓಡೋಗ್ತಾ ಇರುತ್ತೆ. ಯಾಕೆಂದ್ರೆ ಅದ್ ಎಂದಿಗೂ ಕೂಡ ನನ್ನನ್ನ ಇವಳು ಬಿಡಲ್ಲ ದೂರಕ್ಕೆ, ಯಾಕೆ ನನ್ನ ತಾಯಿ ಇವಳು ಅಂತ ಭಾವನೆ ಇರುತ್ತೆ. ಹಾಗೆ ದೇವರು ತಾನು ಮೋಹಿನಿ ಅವತಾರ ಎತ್ಕೊಂಡಿದ್ದಾನೆ, ಅನೇಕ ಅವತಾರ ಎತ್ತಿದ, ತನ್ನ ಸ್ತ್ರೀ ರೂಪ ಧರಿಸ್ಕೊಂಡಿದ್ದಾನೆ. ಅದು ತಾಯಿಯ ಸೆರಗನ್ನು ಹಿಡಿಬೇಕು ಅಂತಾರೆ, ದೇವರ ಸೆರಗನ್ನು ಹಿಡೀರಿ ಅಂತ. ದೇವರಲ್ಲಿ ಸೆರಗು ಪಾಪ ಅವನು ಇದಲ್ವಾ ಅಂದ್ರೆ ದೇವರನ್ನ ಎಂದೆಂದಿಗೂ ಕೂಡ ಬಿಟ್ಟು ಹೋಗ್ಬೇಡಿ, ಕಷ್ಟ ಕೊಡ್ತಾನೆ. ಯಾಕೆಂದ್ರೆ ನಮ್ಗೆ ನಾವು ಒಳ್ಳೆಯವರು ಅಂತ ನಮ್ಗೆ ಅನ್ಕೊಂಡ್ಬಿಟ್ಟಿದೀವಿ. ನಾವು ಒಳ್ಳೆಯವರ ನಿಜವಾಗ್ಲೂ ನಮ್ಮನ್ನ ನಾವು ಪರಾಮರ್ಶಿಸಿದ್ರೆ ಎಷ್ಟು ತಪ್ಪಿರತ್ತೆ ನಮ್ಮಲ್ಲಿ, ನಮ್ ಮನಸ್ಸು ಹೇಳ್ತಾ ಇರತ್ತೆ, ಅಂತ ಸಾಕ್ಷಿ ಇರತ್ತೆ ನಮ್ಗೆ. ಎಷ್ಟು ಒಳ್ಳೆಯವರು ಅದು ನಾವ್ ಒಳ್ಳೆಯವ್ರು, ನಾವ್ ಒಳ್ಳೆಯವರು ಅಂತ ಯಾರು ಆ ಬಟ್ಟೆ ಕಟ್ಕೊಳ್ಳಿಕ್ ಸಾಧ್ಯ ಇಲ್ಲ. ಸ್ವಯಂ ದೊಡ್ಡ ದೊಡ್ಡ ಯತಿಗಳು ಜ್ಞಾನಿಗಳೇ ಹೇಳ್ಕೊಳಲ್ಲ ನಾನು ಒಳ್ಳೆಯವನು ಅಂತ. ಯಾಕೆಂದ್ರೆ ಸಂಸಾರದಲ್ಲಿ ನಾವಿದೀವಿ ಅಂದ್ರೆ ಏನೋ ಒಂದ್ ಪಾಪ ಮಾಡೇ ಬಂದಿದೀವಿ ಅಂತ ಅರ್ಥ. ಅದರಿಂದ ಒಳ್ಳೆಯವರಿಗೆ ಅಂತಂದ್ರೆ ಮೋಕ್ಷ ಕೊಡ್ಲಿಕ್ಕೆ, ಒಳ್ಳೆ ದಾರಿ ಕರ್ಕೊಂಡು ಹೋಗ್ಲಿಕ್ಕೆ ಎಷ್ಟು ಶುದ್ಧಿನೋ ಅಷ್ಟು ಶುದ್ಧಿ ಮಾಡ್ಲಿಕ್ಕೆ ದೇವರು ಈ ತರ ಪರೀಕ್ಷೆ ಮಾಡ್ತಾನೆ. ಆದ್ರೆ ಎಂದೆಂದಿಗೂ ದೇವರ ಕೈಯನ್ನು ಮಾತ್ರ ಬಿಡ್ಬೇಡಿ. ನಾವು ದೇವರ ಮಕ್ಕಳು. ಆದ್ರೆ ದೇವರು ಮಾತ್ರ ತಾಯಿ ಹೇಗ್ ಮಗುವನ್ನು ಎಂದಿಗೂ ಬಿಡಲ್ಲ, ಹಾಗೆ ನಮ್ಮನ್ನು ಖಂಡಿತ ಬಿಡಲ್ಲ. ಅಂದ್ರೆ ಒಳ್ಳೆಯವ್ರಿಗೆ ಕಷ್ಟ ಬರುತ್ತೆ ಅಂದ್ರೆ ಇವತ್ತು ನಿಮ್ಗೆ ಕಷ್ಟ ಅನ್ನಿಸ್ಬೋದು, ಆದ್ರೆ ಆ ಕಷ್ಟದಲ್ಲೂ ಒಂದು ಒಳ್ಳೇದಿರತ್ತೆ. ಅದೇನು ಅಂತ ನಮಗ್ ಗೊತ್ತಿರಲ್ಲ. ಯಾಕೆಂದ್ರೆ ನಮ್ಮ ಭವಿಷ್ಯ ತೀರ್ಮಾನ ಮಾಡೋರು ನಾವಲ್ಲ, ಅದು ದೇವರು ತೀರ್ಮಾನ ಮಾಡ್ತಾನೆ. ಅದನ್ನ ದೇವರನ್ನ ಎಷ್ಟು ನಂಬ್ತೀವೋ ಅವನ ಸಿಟ್ಟನ್ನ ಹೋಗಿಸ್ಕೊಂಡು ಅವ್ನು ಖಂಡಿತ ಅನುಗ್ರಹ ಮಾಡೇ ಮಾಡ್ತಾನೆ. ಹಾಗಾಗಿ ಒಳ್ಳೆಯವ್ರಿಗೆ ಕಷ್ಟ, ಕೆಟ್ಟವ್ರಿಗೆ ಏನು ಅಂತ. ಕೆಟ್ಟವ್ರಿಗೆ ನೋಡಿ ಇದೇಗಾಯ್ತು ಅಂದ್ರೆ ಒಂದ್ ಸಣ್ಣ ಒಂದು ಘಟನೆ ಇದೆ. ಇಲ್ಲಿ ಒಬ್ಬ ಗುರು ಹೋಗ್ತಾ ಇರ್ತಾನೆ ಶಿಷ್ಯನ್ ಕರ್ಕೊಂಡು. ಮುಂದೆ ಹೋಗ್ಬೇಕಾದ್ರೆ ಒಬ್ಬ ರಾಜಕುಮಾರ ಇರ್ತಾನೆ. ಅವನು ಪಲ್ಲಕ್ಕಿ ಮೇಲೆ ಬರ್ತಾ ಇರ್ತಾನೆ, 4 ಜನ ಹೊತ್ಕೊಂಡ್ ಬರ್ತಾ ಇರ್ತಾನೆ. ಅವನು ತಾಂಬೂಲ ಹಾಕೊಳ್ಳೋ ಅಭ್ಯಾಸ ನಾವೆಲ್ಲ ನೋಡ್ತೀವಿ, ಬಸ್ಗಳಲ್ಲಿ ಅಲ್ಲಿ ಅಲ್ಲಿ ಎಲ್ಲ ಹಾಕೊಂಡು ಹೊರಗಡೆ ಬಡ ಬಡ ಒಗಿತಾ ಇರ್ತಾರೆ. ಅಲ್ಲ ಒಗಿಬೇಡಿ ಒಗಿಬೇಡಿ ಅಂತಾನು ಹೇಳ್ತಾ ಇರ್ತಾರೆ. ಇವನೇನ್ ಮಾಡ್ದ ಪುಣ್ಯಾತ್ಮ ರಾಜಕುಮಾರ, ಗುರುಗಳು ಬರ್ತಾ ಇದ್ರಲ್ಲ, ತಪ್ಪಂತ ಒಗದೇ ಬಿಟ್ಟ. ಉಗಿದ ಕೂಡಲೇ ಶಿಷ್ಯ ಅಂದ, ಅಲ್ಲ ಗುರುಗಳೇ ನಿಮ್ಮ ಮೇಲೆ ಹೀಗೆ ಹಾಕ್ತಾ ಇದ್ದಾರಲ್ಲ. ಇಲ್ಲಪ್ಪ ಅವನ ಅಧಿಕಾರವಂತ, ಹಾಗಾಗಿ ಏನು ಮಾಡ್ಲಿಕ್ಕೆ ಆಗಲ್ಲ ಅಂತಂದ್ರ ಗುರುಗಳು. ಹಾಗೆ ಹೇಳಿಲ್ಲ ಅವ್ರು, ಸುಮ್ನೆ ಇದ್ರಂತೆ. ಇರ್ಲಿ ಚಿರಂಜೀವಿ ಭವ ಅಂತ ಹೇಳಿದ್ರಂತೆ. ಶಿಷ್ಯ ಕೇಳದ್ನಂತೆ, ಅಲ್ಲ ಗುರುಗಳೇ ನಿಮ್ಗೆ ಅಪಕಾರ ಮಾಡಿದ್ದು, ನಿಮಗ್ ತೊಂದರೆ ಆಯ್ತು ಒಳ್ಳೆಯವ್ರಿಗೆ, ಅದು ನೀವ್ ಯಾಕೆ ಅವನಿಗೆ ಚಿರಂಜೀವಿ ಭವ ಅಂತ ಆಶೀರ್ವಾದ ಮಾಡ್ತಾ ಇದೀರಿ ಅಂತ ಕೇಳಿದಕ್ಕೆ ಆಗ ಉತ್ತರ ಹೇಳಿಲ್ಲ. ಸುಮಾರು ಹೊತ್ತಾಯ್ತು, ಕೊನೆಗೆ ಉತ್ತರ ಸಿಕ್ತು. ಏನು ಉತ್ತರ ಸಿಕ್ತು ಅಂದ್ರೆ, ಆ ರಾಜಕುಮಾರ ಯಾವ್ದೋ ಹಿಂದಿನ ಜನ್ಮದ ಪುಣ್ಯದಿಂದ ಈಗ ರಾಜಕುಮಾರ ಆಗಿದ್ದಾನೆ. ಅವನಿಗೆ ನನ್ನ ಮೇಲೆ ಹಾಕಿದ್ದಕ್ಕೆ ಈಗಲೇ ಅವನು ಸಾಯ್ಬೇಕಾಗಿತ್ತು, ಈಗಲೇ ಅವನು ಸತ್ರೆ ನರಕಕ್ಕೂ ಹೋಗ್ತಾನೆ. ಪಾಪ ಹಿಂದಿನ ಜನ್ಮದ ಪುಣ್ಯ ಅನುಭವಿಸ್ಲಿ ಬಿಡು ಈ ಜನ್ಮದಲ್ಲಿ, ಮುನ್ನಂತ ನರಕ ಶಾಶ್ವತ. ಪಾಪ ಬದುಕಿರೋ ಅಷ್ಟು ಕಾಲನಾರು ಸಂಪತ್ತನ್ನ ಇಟ್ಟುಕೊಂಡು ಆರಾಮ್ ಅಧಿಕಾರದಲ್ಲಿ ಬದುಕ್ಲಿ ಅಂತ ಬಿಟ್ಟಿದ್ದೀನಿ ಅಂತ. ಅಂದ್ರೆ ದೇವರು ಕೆಟ್ಟವ್ರನ್ನ ಈಗ ಸದ್ಯಕ್ಕೆ ಚೆನ್ನಾಗಿರುವಂತೆ ಮಾಡ್ತಾನೆ, ಯಾಕೆ ಮುಂದವ್ರಿಗೆ ಶಾಶ್ವತ ಸ್ಥಾನ ಇದೆ, ಎಲ್ಲಿ ನರಕಕ್ಕೋ ಅಂಧನ್ ತಮಸ್ಸಿಗೋ. ಒಳ್ಳೆಯವ್ರಿಗೆ ಮಾತ್ರ ಎಂದಿಗೂ ಕೆಟ್ಟದಿಲ್ಲ ಅಂತ ಭಾವಿಸ್ಬೇಕು. ಈ ನಿಟ್ಟಿನಲ್ಲಿ ದೇವರನ್ನ ಯಾವಾಗಲೂ ಗಟ್ಟಿಯಾಗಿ ಹಿಡೀರಿ. ರಾಯರಿದಾರಲ್ಲ, ರಾಯರಂಥ ಮಹಾಗುರುಗಳನ್ನ ಹಿಡೀರಿ, ಖಂಡಿತ ಆ ದುಃಖವನ್ನ ಪರಿಹರಿಸ್ತಾರೆ ಅಂತ ತಿಳಿಸ್ತಾ ಈ ಎರಡು ಮಾತುಗಳನ್ನ ಆ ಕೃಷ್ಣನಿಗೆ ಅರ್ಪಣೆ ಮಾಡ್ತಾ ಇದ್ದೆ.
ಹೀಗೆ ಭಗವಂತನ ನೆರಳಲ್ಲಿ ನಾವು ಎಷ್ಟೊತ್ತಿರ್ತೀವೋ ಅಷ್ಟು ಗಂಟ ನಾವು ಸಾತ್ವಿಕವಾಗಿ ಗುಣವಾಗಿರ್ತೀವಿ. ನಾವು ಒಂದು ಕ್ಷಣ ದೇವರನ್ನ ಮರೆತರೂ ಕೂಡ ನಮ್ಗೆ ಬೇರೆ ರೀತಿಯ ಅಂದ್ರೆ ಕೆಟ್ಟದ ಯೋಚನೆ ಬಂದೇ ಬರುತ್ತೆ. ಯಾಕಂದ್ರೆ ನಾವು ಯಾಕೆ ಸ್ಮರಣೆ ಸ್ಮರಣೆ ಅಂತಾರೆ ಅಂದ್ರೆ, ಭಗವಂತನ ಸ್ಮರಣೆ ಇದ್ದಾಗ ನಮ್ಗೆ ಕೆಟ್ಟದ ಆಲೋಚನೆಗಳು ಬರಲ್ಲ. ಸೊ ಅಲ್ಲಿ ಎಲ್ಲಿವರೆಗೂ ನಾವು ಭಗವಂತನ ಸ್ಮರಣೆ ಬಿಡೋದಿಲ್ವೋ ಅಲ್ಲಿವರೆಗೂ ನಮಗೆ ಕೆಟ್ಟ ಯೋಚನೆ ಬರೋದಿಲ್ಲ, ಕೆಟ್ಟದ್ ನಮ್ಮಿಂದ ಆಗ್ಲಿಕ್ಕೆ ಭಗವಂತ ಬಿಡೋದಿಲ್ಲ. ಮುಖ್ಯವಾಗಿ ರಾಯರು ಇದರಲ್ಲಿ ಸ್ಪೆಷಲ್ ಅಂತ ಹೇಳ್ಬೋದು. ಯಾಕಂದ್ರೆ ರಾಯರ ಸ್ಮರಣೆಯಲ್ಲಿ, ರಾಯರ ದರ್ಶನದಲ್ಲಿ, ರಾಯರ ಚಿಂತನೆಯಲ್ಲಿ ನಾವು ಯಾವಾಗ ಇರ್ತೀವೋ, ನೀವು ಎಕ್ಸಾಂಪಲ್ ಮಾಡಿ ನೋಡಿ ಪರೀಕ್ಷೆ ಕೂಡ ಮಾಡ್ಬೋದು. ನೀವು ನಿಮ್ಮಿಂದ ಯಾವುದೇ ತಪ್ಪಾಗ್ಲಿಕ್ಕೆ ರಾಯರು ಬಿಡೋದಿಲ್ಲ. ನೀವು ಯಾವಾಗ ರಾಯರ ಸ್ಮರಣೆ ಬಿಡ್ತೀರೋ ಅವಾಗಿಂದ ಸ್ಟಾರ್ಟ್ ಆಗುತ್ತೆ ನಿಮ್ಮಲ್ಲಿಯ ಒಂದು ಅಸುರತ್ವ ಬರ್ಬೋದು, ಒಳಗಡೆಯಿಂದ ಒಂದು ಉದ್ಭವ ಆಗ್ಬೋದು. ಆದಷ್ಟು ಭಗವಂತನ ಸ್ಮರಣೆ ಮಾಡಿ ಅಂತ ಹೇಳ್ತಾ, ಈ ಒಳ್ಳೇದು ಕೆಟ್ಟದ್ದು ಅಂತ ಬಂದಾಗ ಎಲ್ಲವನ್ನ ಸಹಿಸಿಕೊಳ್ಳೇಬೇಕು. ನಾನು ಒಳ್ಳೆಯವನು ಅಂತ ಹೇಳಕ್ಕಾಗಲ್ಲ, ಎದುರಿಗಿರೋರು ಒಳ್ಳೆಯವರು ಅಂತ ಹೇಳಕ್ಕಾಗಲ್ಲ. ಸೊ ನಮ್ಮಲ್ಲಿರುವಂತಹ ಸಾತ್ವಿಕತೆ ನಮಗೆ ಕೊನೆವರೆಗೂ ಪರ್ಮನೆಂಟ್ ಆಗಿ ಉಳಿಯುತ್ತೆ ಅನ್ನೋದ್ ಮೂಲಕ ಆಚಾರ್ಯರು ಕೂಡ ಒಂದು ಉದಾಹರಣೆ ಮೂಲಕ ತಿಳಿಸಿದ್ದಾರೆ. ಅವರಿಗೆ ಧನ್ಯವಾದಗಳು.